ಯಳಂದೂರು ನ್ಯಾಯಾಲಯದಲ್ಲಿ ಮೂವರಿಗೆ ಸಮುದಾಯ ಸೇವೆ ಶಿಕ್ಷೆ ಯಳಂದೂರು ತಾಲೂಕಿನ ಜೆಎಂಎಫ್ಸಿ ಹಾಗೂ ಸಿವಿಲ್ ನ್ಯಾಯಾಲಯ ಕಳ್ಳತನ ಪ್ರಕರಣ ಒಂದರಲ್ಲಿ ಭಾರತೀಯ ನ್ಯಾಯ ಸಂಹಿತ ಬಿಎನ್ಎಸ್ ಮುನ್ನೂರ ಮೂರು ಎರಡು ರಡಿಯಲ್ಲಿ ನರಸೀಪುರದ ಯಳವರಹುಂಡಿ ಗ್ರಾಮದ ಸುಬ್ರಹ್ಮಣ್ಯ ಮುತ್ತು ಮತ್ತು ನಾಗೇಶ್ ಎಂಬುವವರಿಗೆ ಸಮುದಾಯ ಸೇವೆ ಶಿಕ್ಷೆಯನ್ನು ವಿಧಿಸಲಾಗಿದೆ ಈ ಶಿಕ್ಷೆಯಲ್ಲಿ ಬಿಎನ್ಎಸ್ ಸಾಕ್ ಪ್ರಕಾರ ಐದು ಸಾವಿರ ರೂಪಾಯಿ ಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ಆಸ್ತಿಯನ್ನು ಕಳವು ಮಾಡಿದವರಿಗೆ ಮತ್ತು ಮೊದಲ ಬಾರಿಗೆ ಅಪರಾಧ ಮಾಡಿದರೆ ಸಮುದಾಯ ಸೇವೆಯೇ ಶಿಕ್ಷೆ ಎಂದು ನ್ಯಾಯಾಲಯ ಗಮನಿಸಿದೆ ಹಾಗಾಗಿ ಸಿಸಿ ಅರವತ್ತಾರು ಭಾಗಿಸು ಎರಡು ಸಾವಿರದ ಇಪ್ಪತ್ತೈದು ರ ಪ್ರಕಾರಣದಲ್ಲಿ ಕುದೇರು ಪೊಲೀಸ್ ಠಾಣೆ ವ್ಯಾಪ್ತಿಯ ಜನ್ನೂರು ಹೊಸೂರು ಗ್ರಾಮದ ಪುಟ್ಟಬುದ್ದಿ ಎಂಬುವವರಿಗೆ ಸೇರಿದ ಒಂದು ಹೆಣ್ಣು ಕುರಿಮರಿಯನ್ನು ಮೂವರು ಆಸಾಮಿಗಳು ಕಳ್ಳತನ ಮಾಡಿರುತ್ತಾರೆ ಕುರಿ ಮಾಲೀಕ ಪುಟ್ಟಬುದ್ಧಿ ಎಂಬುವ ವ್ಯಕ್ತಿ ನೀಡಿದ ದೂರನ್ನು ಕುದೇರು ಪೊಲೀಸರು ದಾಖಲಿಸಿಕೊಂಡು ಆರೋಪಿಗಳನ್ನು ಪತ್ತೆಹಚ್ಚಿ ಕದ್ದ ಕುರಿಯನ್ನು ಮಾಲೀಕರಿಗೆ ನೀಡಿ ನ್ಯಾಯಾಲಯಕ್ಕೆ ದೋಷರೋಪಣ ಪಟ್ಟಿಸಲ್ಲಿಸಿರುತ್ತಾರೆ ನ್ಯಾಯಾಲಯದಲ್ಲಿ ಮೂವರು ಆರೋಪಿಗಳು ತಪ್ಪು ಒಪ್ಪಿಕೊಂಡಿದ್ದರಿಂದ ಸಿವಿಲ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರಾದ ಎಂ ರವರು ದಿನಾಂಕ ಫೆಬ್ರವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಆರೋಪಿಗಳಾದ ಸುಬ್ರಹ್ಮಣ್ಯ ಮುತ್ತು ಮತ್ತು ಗಣೇಶ ಎಂಬುವವರಿಗೆ ಕುರಿಮರಿ ಮೌಲ್ಯ ಐದು ಸಾವಿರ ರೂಪಾಯಿ ಪಾಯಿಗಿಂತ ಕಡಿಮೆ ಇರುವುದರಿಂದ ದಿನಾಂಕ ಫೆಬ್ರವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ರಿಂದ ಮಾರ್ಚ್ ಐದು ಎರಡು ಸಾವಿರದ ಇಪ್ಪತ್ತೈದು ರವರೆಗೆ ಸಮಯ ಬೆಳಗ್ಗೆ ಹತ್ತು ರಿಂದ ಸಂಜೆ ಆರವರೆಗೆ ಹತ್ತು ದಿನಗಳವರೆಗೆ ನ್ಯಾಯಾಲಯದಲ್ಲಿ ಕೂಲಿ ಕೆಲಸ ಮಾಡುವಂತೆ ಸಮುದಾಯ ಸೇವೆ ಶಿಕ್ಷೆಯನ್ನು ವಿಧಿಸಿದ್ದಾರೆ ಈ ಮೂವರು ಕೂಲಿ ಕೆಲಸ ಮಾಡುವುದಾಗಿ ಹೇಳಿರುವುದರಿಂದ ನ್ಯಾಯಾಲಯದ ಒಳಗಡೆ ಹಾಗೂ ಹೊರಗೆ ಸುತ್ತಮುತ್ತ ಸ್ವಚ್ಛತೆ ಮಾಡುವಂತೆ ಆದೇಶಿಸಲಾಗಿದೆ ಅದರಂತೆ ಕೆಲಸ ಕಾರ್ಯಗಳ ನಿರ್ವಹಣೆಯನ್ನು ನ್ಯಾಯಾಲಯದ ಶಿರಸ್ತೇದಾರರು ವಹಿಸಿಕೊಂಡಿರುತ್ತಾರೆ ನ್ಯಾಯಾಲಯದಲ್ಲಿ ಸ್ವಚ್ಛತೆ ಮಾಡುತ್ತಿದ್ದ ಮೂವರನ್ನು ಸಾರ್ವಜನಿಕರು ಪ್ರಶ್ನೆ ಮಾಡಿದಾಗ ಘಟನೆಯ ವಿವರವನ್ನು ಅಪರಾಧಿಗಳು ವಿವರಿದರು ನಂತರ ನ್ಯಾಯಾಲಯ ಸಿಬ್ಬಂದಿಗಳನ್ನು ವಿಚಾರಿಸಿದಾಗ ಶಿರಸ್ತೇದರ ಅಮಿತಾ ಎಸ್ ರವರು ಮಾಧ್ಯಮದವರಿಗೆ ಮಾಹಿತಿ ನೀಡಿದರು ಇದು ದೇಶದಲ್ಲಿಯೇ ಮೊದಲ ಬಾರಿಗೆ ಸಮುದಾಯ ಸೇವೆ ಶಿಕ್ಷೆ ಪ್ರಕಟವಾಗಿರುವುದು ಯಳಂದೂರು ನ್ಯಾಯಾಲಯದಲ್ಲಿ ಎಂದು ಸಾರ್ವಜನಿಕರು ಮಾತನಾಡಿಕೊಳ್ಳುತ್ತಾರೆ ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ e